ಏ ಗಂಡ ಅಂದ್ರ ಸುಮಾರ ಅಂದಳ ಜಗತ್ತದ ಒಳಗ. ನಿಮ್ಮ ಧರ್ಮರಾಜ ಕಾಲ ಬೆಳತಿದ ದ್ರೌಪದಿದ ಅವಾಗ. ನಿಮ್ಮ ಗಂಡಿನ ಧರ್ಮ ಎಲ್ಲಿ ಉಳದೈತಂದಾಳ ನನಗ.
ನಮಗ
ಏ ಹುಡುಗಿ ನೀನು ಹೇಳು ಮಾತ ಸುಳ್ಳ ಐತಿ ಸಬದ ಒಳಗ.
ಹೌದಪ್ಪ.
ಯಾರೋ ಹೆಂಡರ ಕಾಲ ಬಿದ್ದಿಲ್ಲ ಹುಡುಗಿ ಜಗತ್ತದ ಒಳಗ.
ಒಳಗ ಹಾಗೆ ಆಗ ಹಾಗೆ ಆಗ.
ಏ ಎಷ್ಟೋ ಮಂದಿ ಹೆಗಸರ ಗಂಡನ ಕಾಲ ಬಿದ್ದರ ನೋಡ.
ನೋಡಾಗ
ನಮ್ಮ ಅತ್ರಿ ಪಾದ ಪೂಜೆ ಮಾಡ್ತಿಲ್ಲ ಅಣಸುಯ ಅವಾಗ. ನಿನಗ ಎಷ್ಟ ಲೇಖಿ ಕೊಟ್ಟ ಹೇಳಲಿ ಕೂಡಿದ ಸಬದಾಗ.
ಏನ ಸಬದಾಗ
ನಿನ್ನ ಹೇಮ ರೆಡ್ಡಿ ಮಲ್ಲಮ್ಮ ಗಂಡನ ಪೂಜೆ ಮಾಡ್ಯಾಗ.
ಪಾದವಾಗ.
ಏ ಧರ್ಮರಾಜನ ನೇಮ ಹುಡುಗಿ ಹೆಂಗ ಎತ್ತ ಹೇಳ್ತನ ನಿನಗ.
ಹೌದು ಹೌದು, ಹೇಗಿತ್ತಪ್ಪ
ಅವ ಧರ್ಮದ ಮಾರ್ಗವಾಗಿ ಎದ್ದ ಜಗತ್ತದ ಒಳಗ.
ನೋದ ಒಳಗ
ಏ ದಾನ ಧರ್ಮ ಮಾಡುವುದರಲ್ಲಿ ದೊಡ್ಡ ವ್ಯಕ್ತಿ ಎದ್ದ.
ಎದಾಗ
ಆವ ಹೆಂಡತಿ ಕಾಲ ಬಿದ್ದಾನಂತ ಹೇಳ್ಯಾಳ ಸಬದಾಗ.
ಹೇಳದಾರಾಗ
ಹೆಂಗ ಹೇಳಿ ಹುಡುಗಿ ಜಗ ಹದಿಗೆಡಸ ಬ್ಯಾಡ ಜಗದಾಗ.
ಒಳಗೆದರಾಗ
ಗಂಡನ ಸೇವಾ ಮಾಡಿ ಮುಕ್ತಿ ಹೊಂದ್ಯರ ಜಗತ್ತದ ಒಳಗ.
ಜಗತ್ತದ ಒಳಗ.
ಏ ಇದು ಅರದ ಶಬರಿದ ವಿಷಯ ತಂದ ಹೊಗಸಳ ನೋಡ್ರಿ ಈಗ.
ಹೌದು ಹೌದು,
ಗಂಡ ಎಲ್ಲದ ಮುಕ್ತಿ ಆಗ್ಯಾಳ ಅಂತ ಹೇಳ್ಯಾಳ ನನಗ.
ಹೇಳದಾರಾಗ
ಹಲೋ. ಏ ನಿಮ್ಮ ಶಬರಿ ಯಾರದಿಂದ ಮುಕ್ತಿ ಹೊಂದ್ಯಾಳ ಹೇಳ್ತಾಳ.
ನೋಡಾಗ
ನಮ್ಮ ರಾಮಣದಿಂದ ಮುಕ್ತಿ ಹೊಂದ್ಯಾಳ ಶಬರಿ ಯಾವಾಗ.
ಹುಡುಗ
ಏಕೆ ಶಬರಿ ಒಂದ ದಗದ ಮಾಡಿಳ ಕ್ರತಾಯುಗದೊಳಗ.
ಒಳಗದವಾಗ
ಅಲ್ಲಿ ಮಾತಂಗ ಮಹಾಋಷಿಯದ ರಾಮಾಯಣ ಒಳಗ.
ಹೋದವಾಗ
ಏ ತ್ರೇತಾಯುಗದ ಒಳಗ ಹುಡುಗಿ ಮಾತಂಗ ಮಹಾಋಷಿ ಎದ್ದ.
ಏನಾಯ್ತಪ್ಪ?
ಅವ ಪಂಚವಟಿಕೆಯಲ್ಲಿ ಹಾಕಿದ ಕೊಂಪಿ ಆವಾಗ.
ಹೋದವಾಗ
ಏ ನಿಮ್ಮ ಶಬರಿ ನಮ್ಮ ಮಾತಂಗ ಮಹಾಋಷಿ ಹತ್ತಿರ
ಎದಾಗ
ಅಲ್ಲಿ ಹೋಗಿ ಪಾದ ಸೇವಾ ಮಾಡ್ಯಾಳ ಹುಡುಗಿ ಆವಾಗ.
ಆವಾಗ
ಆಗ ಮಾತಂಗ ಮಹಾ ಋಷಿನ ಗುರುವಿನ ಮಾಡಿಕೊಂಡಳ ಅವಾಗ.
ಆವಾಗ
ಆಗ ಗುರುವಿನದಿಂದ ಸದ್ಗತಿ ಪಡೆದಳ ಒಂದೇ ಕ್ಷಣದಾಗ.
ಮುಂದೆ
ಏ ಮಾತಂಗ ಮಹಾ ಋಷಿ ಎನ್ನ ಮುಕ್ತಿ ಹೆಂಗ ಆಗ್ಬೇಕಾದ್ರ ನೀವೊಂದ ದಗದ ಮಾಡ್ಬೇಕಂತ ಹೇಳ್ಯಾನ ಶಬರಿಗೆ ಆವಾಗ.
ಹ್ಯಾಂಗ್ರಪ್ಪ? ಆವಾಗ
ಏ ತ್ರೇತಾಯುಗದ ಒಳಗ ವಿಷ್ಣುನ ಏಳನೇ ರೂಪ ಧಾರಣ. ಆಗ ರಾಮ ಹುಟ್ಟಿ ಬಂದನ ಎಲ್ಲರ ಉದ್ದರ ಸಲುವಾಗ.
ಆವಾಗ
ನೇನು ಮುಕ್ತಿ ಕಾಣಬೇಕಾದ್ರ ಶಬರಿ ಕೇಳ ಏನ ಮ್ಯಾಗ.
ಆವಾಗ
ನಮ್ಮ ರಾಮನ ಸೇವಾ ಮಾಡಬೇಕ ಹೇಳಣ ಅವಾಗ.
ಆವಾಗ
ಏ ನಿನ್ನ ತಿಲ ಬಾರಿ ಹಣ್ಣ ಯುದ್ಧದ ಹೇಳ್ತಾನ ನೋಡ್ರಿ ಆಗ.
ಏನಂತಾಳ್ರಪ್ಪ?
ನನ್ನ ರಾಮ ತಿಂದ್ರ ಮೋಕ್ಷ ಆಗ್ತೈತಿ ಅಂದನ ಅವಾಗ.
ಅಂದನವಾಗ
ಏ ಇವರ ಶಬರಿ ಎಷ್ಟೋ ವರ್ಷ ಕಾಲ ಕಳೆದ್ರ ನೋಡ್ರಿ.
ನೋಡಾಗ
ನಮ್ಮ ರಾಮನ ದಾರಿ ಕಾಯ್ಕೋತ ಕೂತೈತಿ ಆಗಿನ ಗಳಿಗ್ಯಾಗ.
ಒಳಗಾಗ
ಆಗ ಹಗಲ ವಿರಳ ರಾಮ ಮಂತ್ರ ನುಡಿತಳ ಬಾಯಾಗ.
ಮುಳದವಾಗ
ಏಕೆ ಭಕ್ತಿಗೆ ಮೆಚ್ಚಿ ರಾಮ ಬಂದ ಒಂದೇ ಕ್ಷಣದಾಗ.
ಅಂದ ಕೆಳದಾಗ
ಏ ರಾಮ ಬಂದಾಗ ಇವರ ಅವ್ವ ಏನ ಮಾಡ್ಯಾಳ ನೋಡ್ರಿ ಆಗ.
ಏನ್ ಮಾಡ್ತಾಳಪ್ಪ?
ಏ ಸಿಹಿ ಎದ್ದದ ಭಾರಿ ಹಣ್ಣ ಕೊಟ್ಟಳ ಕೈಯಾಗ.
ಎಂದ ಆಗ
ಏ ಬಾರಿ ಹಣ್ಣ ರಾಮ ಆಗ ತಿಂದ ಕೂಡ್ಲೆ ನೋಡ್ರಿ,
ನೋಡ ಆಗ
ನಿಮ್ಮ ಶಬರಿಗೆ ಮೋಕ್ಷ ಮುಕ್ತಿ ಆತ ಒಂದೇ ಕ್ಷಣದಾಗ.
ಹೊರಗೆ ಆವಾಗ
ಇಲ್ಲಿ ಗಂಡ ಮಾತ್ರ ಗುರುವಿನ ಮಾಡ್ಕೊಂಡಾಳ ಅವಾಗ.
ಆವಾಗ
ನನ್ನ ರಾಮ ಎದ್ದವ ಗಂಡಸ ಮಗ ಎದ್ದ ಅವಾಗ.
ಎದಾವಾಗ
ಏ ನನಗ ನಿನಗ ಹುಡುಗಿ ವಾದ ಏನ ಆಗೈತಿ ಹುಡುಗಿ ಈಗ,
ಏನಾದ್ರಪ್ಪ
ನಿಮ್ಮ ಅವ್ವಂದ ಅಪ್ಪಗ ಟಚ್ ಆಗಬಾರ್ದ ಹೇಳಿನಿ ಅವಾಗ.
ಅಂದವಾಗ
ಏ ನಿಮ್ಮ ಅವುಗಳ ಹುಡುಗಿ ಆಗ ಇದ್ದಿದ್ದಿಲ್ಲ ನೋಡ,
ನೋಡ ಆಗ
ನಿಮ್ಮ ಶಬರಿ ಯಾಕ ಬಂದಳ ರಾಮಣ ಆ ಕ್ಷಣದಾಗ.
ಆವಾಗ
ನಿಮ್ಮ ಅವ್ವ ಹೆಂಗ ದೊಡ್ಡ ಕ್ಯಾಕಳ ಜಗತ್ತದ ಒಳಗ.
ಹೇಳ ಜಗದಾಗ
ನನಗ ಹಾದಿ ಹಿಡದ ಹಾಡುತ್ತ ಬಾರ ನವದಗಿ ಗ್ರಾಮದಾಗ.
ಹೇಳ.
ಏ ಇದು ಅಲದ ಇನ್ನೊಂದ ವಿಷಯ ಹೇಳ್ಯಾಳ ನೋಡ್ರಿ ಸ್ಟೇಜ್ ಮ್ಯಾಗ.
ಏನ್ ಹೇಳಪ್ಪ ಮತ್ತ?
ಎನ್ನ ಚಂದ್ರಗುಪ್ತ ಅರಸನ ತಂದಳ ನೋಡ್ರಿ ಸಬದಾಗ.
ಪಗಶಾಲೆದರಾಗ
ಏ ಚಂದ್ರಗುಪ್ತ ಅರಸ 12 ವರಸ ವನವಾಸಕ್ಕೆ ಹೋಗಿದ.
ಹೋದಾಗ
ಆಗ ತಪಸ್ಸ ಮುಗಿಸಿ ಮಣಿಗೆ ಬಂದ ಆಗಿನ ಗಳಿಗ್ಯಾಗ.
ಅಂದವಾಗ
ಆಗ ಇವರ ಮಗಳ ಒಂದ ದಗದ ಮಾಡ್ಯಾಳ ಮಣಿಯಾಗ.
ಮಾಡ್ಯಾಳ
ಆಗ ಕೊಪ್ಪಸ ಗೋಟಕ ಹಾಕಿ ಜಳಕಕ ಕೂತಾಳ ಬತ್ತಲಾಗ.
ಹೋತಾಳವಾಗ
ಏ ಮೊದಲ ಹುಡುಗಿ ನನಗ ಒಂದ ಮಾತ ಹೇಳ್ಯಾಳ ಸ್ಟೇಜಿನ ಮ್ಯಾಗ.
ಏನಂತಾಳಪ್ಪ?
ಎಲ್ಲಿ ಮಾತ ಮಾತ್ರ ಘಾತ ಆಗಬಾರ್ದ ಹೇಳ್ಯಾಳ ನನಗ.
ಹೊಡೆದ ಏನಾಗ
ಏ ನುಡದಂತೆ ಹುಡುಗಿ ನೀನು ಎಂದ ನಡೆಯಬೇಕ ನವಲಿಗೆ. ನಿಮ್ಮ ಅವ್ವ ಎದ್ದದ ಮಾತ ಎದ್ದಂಗ ಹೇಳಲಿಲ್ಲ ಅವಾಗ. ಅಲ್ಲಿ ಮಾತ ಪರಕ ಮಾಡಿ ಹೇಳ ಗಂಡನ ಎದರೀಗ. ಆಗ ಯಾರೂ ಬಂದಿಲ್ಲ ನಮ್ಮ ತಂಗಿ ಬಂದಣ ಅಂದಾಗ. ಏ ತಂಗಿ ಬಂದಾಳಂತ ನಿಮ್ಮ ಅವ್ವ ಹೇಳ್ಯಾಳ ನೋಡಾಗ.
ಹೌದು ಹೌದು.
ಎಲ್ಲಿ ಮಾತ ಯಾರ ಪರಕ ಮಾಡ್ಯಾರ ತಿಳ್ಕೊರಿ ಏನ ಮ್ಯಾಗ. ಏ ಮತ್ತ ನನಗ ಮಾತಿನ ಒಳಗ ಮಾತ ಇಲ್ಲ ಅಂದಳ. ಆಗ ಚಂದ್ರಗುಪ್ತ ಕೆಲಸ ಮಾಡ್ಯಾಣ ಆಗಿನಗಳಿಗ್ಯಾಗ. ಇವಾಗ ಮಗಳ ಅನ್ನೋದ ಕಬರ ಎಲ್ಲ ಅಂದಾಳ ನನಗ. ಆಗ ಇವರ ಅವ್ವ ಏನ ಮಾಡ್ಯಾಳ ಆಗಿನಗಳಿಗ್ಯಾಗ. ಏ 360 ಹುತ್ತ ಹೋಗಿ ಸೇರ್ಯಾಳ ನೋಡ್ರಿ ಆವಾಗ.
ಹೌದು ಹೌದು.
360 ಹುಟ್ಟ ಎಲ್ಲ ಎಬ್ಜನ ಒಂದೇ ಕ್ಷಣದಾಗ.
ಒಂದ ಕೆಳದಾಗ
ಏ ಶಾಪ ಆಗೈತಂತ ಹೇಳ್ಯಾಳ ಕಲ್ಲ ಆಗಿ ಬಿದ್ದ. ಪಾತಳ ಗಂಗಿ ಒಳಗ ಕಲ್ಲಾಗಿ ಬಿದ್ದ ನಂದಾಳ ನನಗ. ಅವನ ಎಲ್ಲರೂ ಹೋಗಿ ಒದ್ದೊದ್ದು ಬರ್ತಾರ ಅಂದಾಳ ನನಗ.
ಅಂದಾಳೆ ನನಗ
ನಿನಗ ಹುಚ್ಚ ಹಿಡದತಿ ಹುಡುಗಿ ಎಲ್ಲಿ ಕೂಡಿದ ಸಬದಾಗ.
ನನ್ನ ಸಬದಾಗ.
ಏ ನನ್ನ ಚಂದ್ರಗುಪ್ತ ಅರಸನ ಬಸವಣ್ಣವರ ಎಭಿಷಾರಾಗ
ಹೌದು ಹೌದು.
ನನ್ನ ಬಸವಣ್ಣ ಹೋಗಿ ಆಶೀರ್ವಾದ ಮಾಡ್ಯಾಣ ಅವಾಗ.
ಮಾಡ್ಯಾರ ಅವಾಗ.
ಏ ನೀ ಕೇಳಿದ ಪ್ರಶ್ನೆಕ ಉತ್ತರ ಕೊಟ್ಟಿನಿ ಸಬದ.
ಸಬದಾಗ ಸಬದಾಗ ಕೊಟ್ಟಿನ ಸಬದಾಗ
ನನ್ನ ಗಂಡ ವಸ್ತು ದೊಡ್ಡದೈತಿ ಭೂಮಿ ತಲಿ ಮ್ಯಾಗ.
ನೋಡ ಜಗದಾಗ
ನಿನ್ನ ಹೆಣ್ಣಿನ ದಿಂದ ಏನೇನಾಗಿಲ್ಲ ಭೂಮಿ ತಲಿ ಮ್ಯಾಗ.
ಅಗಿಲ ತಲೆಮ್ಯಾಗ.
ಬಬಲೇಶ್ವರ ತಾಲೂಕ ಕಂಬಗಿ ಹೊರಗ ಇರತ್ತೆ.
ಇರತೇನ ಇರತೇನ ನಾನು ಇರತೇನ.
ನೀವು ಕರೆಸಿದಾಗ ಬಂದ ಸೇವೆ ನಾನು ಮಾಡತೇನೆ.
ನಾನು ಮಾಡತೇನ. ಗಿಯಾಗ ಯಾಗಿಯಾಗ ಗಿಯ.
ಈ ಅಕ್ಕಲಕೋಟ ತಾಲೂಕದಾಗ ಮಿಕ್ಕಿದ ಅಂದೇವಾಡಿ
ಮ್ಯಾಗ.
ಏ ಕಂದ ಮೈಬು ಸುಬಾನಿ ನೆನೆಸಿದ ಹಳ್ಳದ ದಂಡ್ಯಾಗ ನನಗ ಗುರುವ ಕೈವಿಷ ವರುವ ಕೊಟ್ಟ ಕೂಡಿದ ಸಬದಾಗ ಏ ಕಂದ ಸುರೇಶ ಹಾಡಿ ಹೇಳಣ ತುಂಬಿದ ಸರ್ದಾಗ.
ಹಳದ ಕುಡ ಸಭಾದಾಗ. ಕುಳದಾಗ.
ಆ.